ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಡು ಬರೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಇದು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರ ನೋಡಿ, ಎಷ್ಟು ಡಿಸೈನ್ ಇದೆ ನೋಡ್ಬೋದು. ಇಷ್ಟೊಂದು ಡಿಸೈನ್ ಬಂದಿದ್ದಾವೆ. ಇದರಲ್ಲಿ ಎಂಟು ಥರ ಡಿಸೈನ್ ಇದೆ ನೋಡ್ಬೋದು. ಸ್ವಲ್ಪ ಗ್ರ್ಯಾಂಡಾಗೂ ಇದೆ, ಹಾಗೆ ಮಲ್ಟಿ ಕಲರಲ್ಲಿದೆ, ಸಿಂಗಲ್ ಪೀಸಲ್ಲೂ ಕೂಡ ಸಿಗುತ್ತೆ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ? ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಂತರ ನಿಮಗೆ ವಾಟ್ಸಪ್ ಮಾಡಿಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇದ್ರ ಬೆಲೆ ಒಂದು ಉಂಗುರಕ್ಕೆ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಬಂದು ಇದು ಪಂಚಲೋಹದ ಎರಡೆಳೆ ಮಂಗಲ ಚೈನು, ಅಂಜಲಿ ಕಟಿಂಗಲ್ಲಿದೆ ನೋಡ್ಬೋದು. ಮಧ್ಯದಲ್ಲಿ ಗೋಲ್ಡ್ಗೆ ಯಾವ ಥರ ಗುಂಡು ಕೊಟ್ಬಿಟ್ಟು ಆ ಕಡೆ ಈ ಕಡೆ ಕರ್ಮನೆ ಕೊಡ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ನಾನು ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ಸೂಪರ್ ಆಗಿರುತ್ತೆ. ತುಂಬ ಜನ ಪಂಚಲೋಹದಲ್ಲಿ ತೋರಿಸಿ ಅಂತ ಕೇಳ್ತಾ ಇದ್ರಿ ಕೂಡ ನೋಡಿ, ಎಷ್ಟು ಮಸ್ತಾಗಿದೆ ಅಲ್ವಾ. ಇದ್ರದ್ದ ಮೂವತ್ತು ಇಂಚು ಬರುತ್ತೆ. ಇದ್ರ ಬೆಲೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಚಿನ್ನ ಬೆಳ್ಳಿ ಟಚ್ ಇರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಇದ್ರ ಬೆಲೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ನೀವು ಸರ್ಫು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ, ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ಆದರೆ ನಾವು ಗ್ಯಾರಂಟಿ ಕೊಡೋದು ಮಾತ್ರ ಎರಡು ವರ್ಷ ಕೊಡ್ತೀವಿ. ಇದೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಪ್ಲೀಸ್ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಮಾತ್ರ ತೊಗೊಳ್ಳಿ, ಸುಮ್ಮನೆ ರೇಟ್ ಕೇಳಿಬಿಟ್ಟು ಹಾಗೆ ಬಿಡೋಕ್ಕೆ ಹೋಗಬೇಡಿ. ಇಷ್ಟ ಇದ್ದರೆ ಮಾತ್ರ ನೀವು ಮೆಸೇಜ್ ಮಾಡಿಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಬಂದು ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಕೂಡ ಕ್ರಿಸ್ಟಲ್ ಬೀಡ್ಸಲ್ಲಿ ಬಳೆಗಳನ್ನು ತೋರಿಸಿ ಅಂತ ಹೇಳ್ಬಿಟ್ಟು ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ ನೋಡ್ಬೋದು, ಚೆನ್ನಾಗಿದೆ. ಆ ಬಳೆಗಳಿಗೆ ಮೇಲೆ ಕ್ರಿಸ್ಟಲ್ ಬೀಡ್ಸನ್ನು ಪೋಣಿಸ್ತಾ ಹೋಗಿದ್ದಾರೆ. ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ, ಬೆಣ್ಣೆಯಂತೆ ಕೂಡ ಸಾಫ್ಟಾಗಿ ಕೂಡ ಕಾಣಿಸ್ತಾ ಇದೆ. ಇದರಲ್ಲಿ ಸೈಜ್ ಬಂದುಬಿಟ್ಟು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲೂ ಕೂಡ ಸಿಗುತ್ತೆ ನೋಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳನ್ನು ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಇದು ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇದು ಎರಡು ಒಂದು ಜೊತೆ ಬಳೆಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬಂದು ಇದು three gram gold short necklace set ನೋಡಿ. ನೆಕ್ಲೆಸ್ ಜೊತೆ ಇಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ನೋಡಿ, ನಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಏನು ಮಸ್ತಾಗಿದೆ ಅಲ್ವಾ. ಗೋಲ್ಡಲ್ಲಿ ಮಾಡಿಸಿರೋ ಥರನೇ ಇದೆ. ಆ ಪದಕಕ್ಕೆ ಕೆಳಗಡೆ ಸ್ಟೋನು ಮತ್ತು ಮುತ್ತುಗಳನ್ನು ಕೂಡ ಬಳಸಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಜುಮ್ಕಾ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಕಳೆದೋಗ್ಬಿಡ್ತೀರ, ಅಷ್ಟೊಂದು ಕೂಡ ಮುದ್ದಾಗಿದೆ. ನಾನಿಲ್ಲಿ ಜುಮ್ಕಾನು ಕೂಡ ತೋರಿಸ್ತೀನಿ ನೋಡಿ, ಏನು ಮಸ್ತಾಗಿದೆ ಅಲ್ವಾ. ಇದ್ರ ಬೆಲೆ ಸಾವಿರ ರೂಪಾಯಿ ಆಗುತ್ತೆ. ಫುಲ್ ಸೆಟ್ಟು ಕೂಡ ಸಾವಿರ ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಸರ್ಫ್ ವಾಟ್ರ್ ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬಂದು ಇದು ಟೂ ಗ್ರಾಮ್ ಗೋಲ್ಡ್ ಚೋಕರ್ ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ? ಕ್ರೀಮಿಶ್ ಕಲರಲ್ಲಿದೆ, ಏನು ಮಸ್ತಾಗಿದೆ ನೋಡ್ಬೋದು. ಚೌಕರ್ಗೆ ಯಾವ ಥರ ಪದಕ ಕೊಟ್ಟಿದ್ದಾರೆ ಅದೇ ಥರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ಅದೇ ಸೈಜಲ್ಲಿ ಕೊಟ್ಟಿದ್ದಾರೆ. ಚೈನ್ ಬಂದುಬಿಟ್ಟು ಸ್ನೇಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ, ಎಷ್ಟು ದಪ್ಪ ಇದೆ ನೋಡ್ಬೋದು. ಕಿವಿ ಓಲೆಗೆ ತಿರ್ಪ ಇರೋದಿಲ್ಲ, ಪುಷಪ್ ಟೈಪಲ್ಲಿ ಕೊಟ್ಟಿರ್ತಾರೆ. ನಿಮಗೆ ಬರೀ ಕಿವಿ ಓಲೆಗಳು ಬೇಕಂದ್ರೂ ತೊಗೋಬೋದು, ಬರೀ ಚೋಕರ್ ಬೇಕಂದ್ರೂ ತೊಗೋಬೋದು, ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿರ್ತಾರೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಚೌಕರ್ ಬೆಲೆ ಬಂದುಬಿಟ್ಟು ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಬಂದು ಇದು ಟೂ ಗ್ರಾಮ್ ಗೋಲ್ಡ್ ಚೋಕರ್ ನೋಡಿ ಏನು ಮುದ್ದಾಗಿದೆ ನೋಡ್ಬೋದು. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ, ಅಷ್ಟೊಂದು ಚೆನ್ನಾಗಿದೆ. ಆ ಸ್ಟೋನ್ ಎಲ್ಲ ಬಳಸಿದ್ದಾರೆ, ಅದರ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಬಳಸಿದ್ದಾರೆ ನೋಡಿ, ತುಂಬ ಯೂನಿಕ್ ಆಗಿದೆ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಆ ಪಿಕಾಕ್ ಕಣ್ಣಿಗೆ ನೋಡಿ ಮೆರೂನ್ ಕಲರ್ ಸ್ಟೋನನ್ನು ಬಳಸಿದರೆ ಅದು ಅಂತೂ ಎದ್ದು ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಪಿಕಾಕ್ ಮಧ್ಯದಲ್ಲಿ ಒಂದು ಪರ್ಪಲ್ ಕಲರು ಸ್ಟೋನನ್ನು ಕೂಡ ಬಳಸಿದ್ದಾರೆ, ತುಂಬ ಯೂನಿಕ್ ಆಗಿದೆ. ಇದಕ್ಕೆ ದಾ ಹಿಂದೆ ದಾರ ಕೂಡ ಕೊಟ್ಟಿರ್ತಾರೆ, ಹಾಗೆ ಚೈನ್ ಕೂಡ ಕೊಟ್ಟಿದ್ದಾರೆ ಸ್ನೇಕ್ ಡಿಸೈನಲ್ಲಿ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಬಂದು ಇದು two gram gold long necklace ನೋಡಿ, ಸ್ಟೋನು ಮತ್ತು ಪರ್ಲನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇಲ್ಲಿ ಪದಕ ನೋಡಿ, ಮೇಲೆ ಒಂದು ಪದಕ ಅಂತಂದರೆ ಕೆಳಗಡೆ ಪಿಕಾಕ್ ಡಿಸೈನಲ್ಲಿ ಪದಕ ಕೊಟ್ಬಿಟ್ಟು ಅದಕ್ಕೆ ಕೆಳಗಡೆ ನೋಡ್ಬೋದು ಗ್ರೀನು ಮತ್ತು ಕ್ರೀಮ್ ಕಲರಲ್ಲಿ ಪರ್ಲ್ ಕೂಡ ಯೂಸ್ ಮಾಡಿದ್ದಾರೆ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ, ಅಷ್ಟೊಂದು ಚೆನ್ನಾಗಿದೆ. ಹಾಗೆ ಇಲ್ಲಿ ಮೇಲೆ ಸರ ನೋಡೋದಾತಂದರೆ ಅಲ್ಲಿ ಮೇಲೆ ನೋಡ್ಬೋದು ಸುತ್ತಲೂ ಏನು ಕೊಟ್ಟಿದ್ದಾರೆ ಅಂತಂದರೆ ಪರ್ಲ್ ಕೊಡ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ ಅಲ್ವಾ. ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ಮೆರೂನ್ ಕಲರಲ್ಲಿದೆ, ಇನ್ನೊಂದು ಈ ಗ್ರೀನ್ ಕಲರಲ್ಲಿದೆ ನೋಡಿ. ಗ್ರೀನ್ ಕಲರ್ ಮಾತ್ರ ತೋರಿಸ್ತಾ ಇದ್ದೀವಿ, ಏನು ಮಸ್ತಾಗಿದೆ ನೋಡ್ಬೋದು. ನಾನು ಲೆಂತ್ ಕೂಡ ತೋರಿಸ್ತೀನಿ ನೋಡಿ, ಏನು ಮಸ್ತಾಗಿದೆ ಅಲ್ವಾ. ಫುಲ್ಲು ಫಿದಾ ಆಗ್ಬಿಡ್ತೀರ, ಜಾತ್ರೆ ಇದ್ದಂಗೆ ಐತೆ ನೋಡಿ. ಅದ್ರ ಮ್ಯಾಚಿಂಗ್ ಇಲ್ಲಿ ಪದಕದ ಥರನೇ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ಕಿವಿ ಓಲೆಗೆ ತಿರುಪ ಕೂಡ ಕೊಟ್ಟಿರ್ತಾರೆ. ಇಷ್ಟ ಆಯ್ತಂದರೆ ಆರ್ಡರ್ ಮಾಡಿ. ಇದ್ರ ಬೆಲೆ ಎರಡು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದು ಇದು ತ್ರೀ ಗ್ರಾಮ್ ಗೋಲ್ಡ್ ಗುಂಡಿನ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಇದು ಕೂಡ ಪದಕ ತುಂಬ ಹೆವಿ ಕ್ವಾಲಿಟಿಯಲ್ಲಿದೆ ನೋಡ್ಬೋದು. ನಾನು ಹತ್ತಿರದಿಂದ ತೋರಿಸ್ತೀನಿ, ಏನು ಮಸ್ತಾಗಿದೆ ಅಲ್ವಾ. ಮಧ್ಯದಲ್ಲಿ ರೆಡ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಸುತ್ತಲೂ ನೋಡ್ಬೋದು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಬಿಟ್ಟು ಸುತ್ತಲೂ ಒಂಥರ ಡಿಸೈನನ್ನು ಕೊಟ್ಟಿದ್ದಾರೆ. ಆ ಪದಕದ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೂಡ ಬಳಸಿದ್ದಾರೆ. ಇಲ್ಲಿ ಮೇಲೆ ನೋಡೋದಾದ್ರೆ ಅಂದರೆ ನೋಡ್ಬೋದು ಒಂದು ದಪ್ಪ ಗುಂಡು ಕೊಟ್ಟಿದ್ದಾರೆ, ಒಂದು ಚಿಕ್ಕ ಸೈಜಲ್ಲಿ ಗುಂಡು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ತುಂಬ ಜನ ಕೇಳ್ತಾ ಇದ್ರೆ ಕೂಡ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿರ್ತಾರೆ ನೋಡಿ. ಕರೆಕ್ಟಾಗಿ ಇದು ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ ನೋಡಿ. ನೀವು ಬೇಕಾದರೆ ಇದನ್ನು ಚೇಂಜ್ ಕೂಡ ಮಾಡ್ಕೋಬೋದು ಪದಕನ, ಆ ರೀತಿ ಕೊಟ್ಟಿದ್ದಾರೆ ಕೂಡ. ಇಲ್ಲಿ ಬ್ಯಾಕಲ್ಲಿ ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ, ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಬಂದು ಇದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರಿವರೆಗೂ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿದೆ ನೋಡ್ಬೋದು. ಮಧ್ಯದಲ್ಲಿ ತಿಲಕ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಬಿಟ್ಟು ಆ ನಂತರ ಎರಡೆರಡು ಚಿಕ್ಕದಾಗಿರುವಂಥ ಪಿಕಾಕ್ ಡಿಸೈನ್ನ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಎಲ್ಲ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ.
ಮಧ್ಯದಲ್ಲಿ ತಿಲಕ ಇದೆ ನೋಡಿ, ಅದು ಅಂತೂ ಹೆವಿ ಕ್ವಾಲಿಟಿಯಲ್ಲಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದಾರೆ ನೋಡಿ, ಈ ಥರ ಕಾಣಿಸುತ್ತೆ. ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಇದ್ರದ್ದು ಬೆಲೆ ಮುನ್ನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಚೈನ್ ಕೂಡ ಕೊಟ್ಟಿರ್ತಾರೆ. ನಿಮಗೆ ಲೆಂತ್ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಸೈಡಲ್ಲಿ ಕೊಟ್ಟಿರುವಂಥ ಪಟ್ಟಿ ಕೂಡ ನೋಡ್ಬೋದು. ಎಲ್ಲವೂ ಕೂಡ ಕ್ರೀಮ್ ಕಲರಲ್ಲಿ ಇದೆ ನೋಡ್ಬೋದಲ್ವಾ. ನೆಕ್ಸ್ಟ್ ಬಂದು ಇದು ಒಂದು ಗ್ರಾಮ್ ಗೋಲ್ಡು ಮುಡಿ ಚೈನ್ ನೋಡಿ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಜನ ಕೇಳ್ತಾ ಇದ್ರಿ ಕೂಡ ಮುಡಿ ಚೈನ್ನ ತೋರಿಸಿ ಅಂತ ಬಿಟ್ಟು. ಇಲ್ಲಿ ಮುಡಿ ಚೈನಲ್ಲಿ ಹವಳ ಬಳಸಿದ್ದಾರೆ ನೋಡ್ಬೋದು. ಇದರಲ್ಲಿ ಕಲರ್ ಕೂಡ ಇದೆ, ಬ್ಲ್ಯಾಕ್ ಇದೆ, ವೈಟ್ ಇದೆ ಮತ್ತು ಗ್ರೀನ್ ಕಲರಲ್ಲಿ ಹವಳ ಕಲರ್, ನಾಲ್ಕು ಕಲರಲ್ಲಿ ಇದರಲ್ಲಿ ಸಿಗುತ್ತೆ. ಲೆಂತ್ ಬಂದುಬಿಟ್ಟು ಬರೋಬ್ಬರಿ ಮೂವತ್ತು ಇಂಚು ಬರುತ್ತೆ. ನಿಮಗೇನಾದರೂ ಯಾವ ಕಲರ್ ಬೇಕನ್ಸುತ್ತೆ ನೋಡಿ ಅದನ್ನು ಆರ್ಡ್ರ್ ಮಾಡಿ. ಇದು ಮತ್ತು ಕಿವಿ ಓಲೆಗಳು ಮತ್ತು ಮುಡಿ ಚೈನು ಎರಡೂ ಸೇರಿಬಿಟ್ಟು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ನೆಕ್ಸ್ಟ್ ಬಂದು ಇದು two gram gold necklace set ನೋಡಿ. ನೆಕ್ಲೆಸ್ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಪಿಕೌಟ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಮಾತ್ರ ಫ್ಲವರ್ ಡಿಸೈನ್ ಕೊಟ್ಬಿಟ್ಟು ಅದ್ರ ಕೆಳಗಡೆ ವೈಟ್ ಸ್ಟೋನನ್ನು ಕೊಟ್ಟು ಅದ್ರ ಕೆಳಗಡೆ ಒಂದೇ ಒಂದು ಚಿಕ್ಕದಾಗಿರುವಂಥ ಡ್ರಾಪ್ಸ್ ಕೂಡ ಬಳಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಏನು ಮಸ್ತಾಗಿದೆ ಅಲ್ವಾ. ಇದ್ರ ಬೆಲೆ ಬರೀ ನಾನ್ನೂರು ರೂಪಾಯಿ ಆಗುತ್ತೆ. ನೆಕ್ಲೆಸು ಮತ್ತು ಕಿವಿ ಓಲೆಗಳನ್ನ ಸೇರಿಬಿಟ್ಟು ಮುನ್ನೂರು ನಾನ್ನೂರು ರೂಪಾಯಿ ಸಾರಿ ನಾನ್ನೂರು ರೂಪಾಯಿ ಆಗುತ್ತೆ. ಹಾಗೆ ಎರಡು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿರ್ತಾರೆ. ನಿಮಗೆ ಇಷ್ಟ ಆಯ್ತಂದರೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ಅರೆ ಇದನ್ನು ನೋಡ್ರಿ, ನೆಕ್ಲೆಸು ಹೆಂಗೆ ಹೊಳಿತಾ ಇದೆ ಅಂತೇಳ್ಬಿಟ್ಟು ಪದಕದಲ್ಲಿ ಬರೀ ಸ್ಟೋನನ್ನು ಬಳಸಿದ್ದಾರೆ. ಆ ಪದಕದ ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಚಿಕ್ಕ ಪದಕ ಕೊಟ್ಟಿದ್ದಾರೆ ನೋಡಿ, ಮುದ್ದಾಗಿದೆ. ಮೇಲೆ ನೋಡೋದಾತಂದರೆ ಗುಂಡುಗಳನ್ನು ಕೂಡ ಬಳಸಿದ್ದಾರೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಅಂದರೆ ಚೈನ್ ಕೊಡ್ತಾರೆ, ದಾರ ಬೇಕಂದರೆ ದಾರ ಕೊಡ್ತಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಅಜ್ಜಿಯರು ಕೂಡ ಹಾಕ್ಕೋಬೋದು, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ನೀವು ಹೇಗಾದರೂ ಬಳಸಿದ್ರೂ ಕೂಡ ಇದು ಕಲರ್ ಹೋಗೋದಿಲ್ಲ. ಆದರೆ ಸರ್ಫ್ ವಾಟ್ರು ಮತ್ತು ಸೋಪ್ ವಾಟ್ರು ಫರ್ಮ್ಯೂ ಪರ್ಫ್ಯೂಮ್ಗೆ ಮಾತ್ರ ಹಾಕಬೇಡಿ. ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದು ಇದು ಪಂಚಲೋಹದ ಕಿವಿಓಲೆಗಳು ನೋಡಿ. ತುಂಬ ಸಿಂಪಲ್ಲಾಗಿ ಇಷ್ಟಪಡೋರಿಗಂತೂ ಹೇಳಿ ಮಾಡಿಸ್ದಂಗಿದ್ದಾವೆ. ಇದರಲ್ಲಿ ನಾಲ್ಕು ಕಲರನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಒಂದು ಫರ್ಲಲ್ಲಿ ಕೊಟ್ಟಿದ್ದಾರೆ, ಇನ್ನೊಂದು ಆರೆಂಜ್ ಕಲರು ಮತ್ತು ಮೆರೂನ್ ಕಲರು, ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇವೆಲ್ಲವೂ ಕೂಡ ಪಂಚಲೋಹದಾಗೋದ್ರಿಂದ ರೇಟು ಕೂಡ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಗ್ರೀನ್ ಕಲರಿಗೆ ಮಾತ್ರ ಮೆರೂನ್ ಕಲರ್ ಮುತ್ತನ್ನು ಕೊಟ್ಟಿದ್ದಾರೆ. ಉಳಿದಿದ್ದಕ್ಕೆಲ್ಲನೂ ಕೂಡ ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದನ್ನು ಸಿಂಗಲ್ ಆಗಿ ಕೊಡೋದಿಲ್ಲ, ಮೂರು ಜೊತೆ ತೊಗೊಂಡ್ರೆ ನಾನ್ನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.